ಏನಲ್ಲ ರಂಗಪ್ಪ, ಹಿಂಗೆ ಒಳ್ಳೆ ಜಿಂಕೆ ಮರಿ ಜಿಂಕೆ ಮರಿ ಹೋಗಂಗ್ ಹೋಗ್ತಿದ್ಯಾವ? ಎಲ್ಲ ಹೋಗ್ತಿರೋದು ಅರ್ಜೆಂಟ್ ಅರ್ಜೆಂಟ್ ಅಲ್ಲೆಲ್ಲ ಹೋಗ್ತಿದ್ಯಾವ, ಏನ ಸಮಾಚಾರ?
ಏನಿಲ್ ಕಣ್ರಿ ಗೌಡ್ರೆ, ಒಂದ್ ಸ್ವಲ್ಪ ಮಂತಾವ್ ಕೆಲ್ಸ ಇತ್ತು, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗ್ತಿದೀನಿ. ತೋಟದ ಹತ್ರ ಹಸುಗಳಿಗೆಲ್ಲ ಇನ್ನೇನೋ ಮೇವ್ ಹಾಕ್ಬಿಟ್ಟು ಕಟಾಕಿ ನೀರೆಲ್ಲ ಕುಡ್ಸಿ ಆ ಹೋಗ್ತಿದ್ದೀನಿ ಕಣ್ರಿ ಗೌಡ್ರೆ. ಗೌಡ್ರೆ, ನೀವೆಲ್ಲ ಹೋಗ್ತಿದ್ದೀರಾ?
ಏ, ಇನ್ನೆಲ್ಲ ಹೋಗ್ತಾರೆ ರಂಗಪ್ಪ ಈ ಕಡೆ, ನಿನಗೂ ಗೊತ್ತಿಲ್ವೇನ? ತೋಟದ ಹತ್ರ ಹೋಗ್ತಿದೀನಿ, ಸ್ವಲ್ಪ ಕೆಲ್ಸಗಳಿದ್ದು. ಅದ್ಯಾಕ ಅದು ಪ್ರಿಂಕ್ಲಿಂಕ್ಲರು ಮತ್ತೆ ಗೇಟ್ ವಾಲ್ ಎಲ್ಲ ಪ್ರಾಬ್ಲಮ್ ಆಗ್ಬಿಟ್ಟೈತ್ ಕಣ್ಲ ರಂಗಪ್ಪ. ಆ ಅದೇನು ಒಡೆದೋಗೈತೋ ಏನೋ ಒಂದು ಗೊತ್ತಾಗ್ತಿಲ್ಲ, ನೀರೇ ಹತ್ತುತ್ತಿಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಿದೀನಿ. ಏನಾರ ಪ್ರಾಬ್ಲಮ್ ಏನಾದ್ರು ಆದ್ರೆ ಅದೇ ನಮ್ಮೂರ್ ಗಂಗಣ್ಣ ಒಂದ್ ಸ್ವಲ್ಪ ರಿಪೇರಿ ಎಲ್ಲ ಮಾಡ್ತಾನಲ್ಲಪ್ಪ, ಇನ್ನೇನು ಅವನ್ಗೆ ಕರ್ಕೊಂಡೋಗಿ ಮಾಡ್ಸೋಣಂತ. ಆ
ಕಣ್ರಿ ಗೌಡ್ರೆ, ಆಯ್ತು ಹೋಗ್ ಬರ್ರಿ ಹಂಗಾರೆ. ಅಲ್ ಕಣ್ರಿ ಗೌಡ್ರೆ, ಏನ್ ಇತ್ತೀಚೆಗೆ ಆಗ ಕಾಣಿಸ್ತಾನೆ ಇರಲ್ಲ, ಎಲ್ಲೋಗಿದ್ರಿ? ಅಲ್ಲ ಎರಡ್ ಮೂರ್ ದಿವಸ ಆಯ್ತಪ್ಪ ನಿಮ್ ಮಕ ನೋಡಿ.
ಎರಡ್ ಮೂರ್ ದಿವಸ ಆಯ್ತು ಅಲ್ವಲ್ಲ, ನಾನ್ ಊರ್ ಬಿಟ್ಟೆ ಒಂದ್ ವಾರದ ಮೇಲೆ ಆಯ್ತಲ್ಲ ಮರಯೋ, ನೀನ್ ನೋಡಿದ್ರೆ ಎರಡ್ ಮೂರ್ ದಿವಸ ಆಯ್ತಂತಿದ್ಯಾ? ಆ ನಾನು ಇಲ್ಲ ನಮ್ ನೆಂಟ್ರ ಮನೆಗೆ ಹೋಗಿದ್ದೆ ಕಣಪ್ಪ, ಒಂದ್ ಸ್ವಲ್ಪ ಕೆಲ್ಸ ಇತ್ತು. ನಮ್ ಬಾಮೈದನೂರಿಗೆ ಹೋಗಿದ್ದೆ. ಏನಂದ್ರೆ ನಮ್ ಬಾಮೈದ ಅದೇ ಅವ್ರ ತೋಟದಲ್ಲಿ ಬೋರು ಒಂದ್ ಸ್ವಲ್ಪ ನೀರ್ ಕಡಿಮೆ ಆಗಿತ್ತಂತೆ. ಹಂಗಾಗಿ ಆ ಇನ್ನೊಂದು ತೋಟದ ಹತ್ರ ಪಾಯಿಂಟ್ ಮಾಡಿಸ್ಬಿಟ್ಟು ಬೋರ್ ಕೊರ್ಸಿದ್ರು. ಹಂಗಾಗಿ ಒಂದ್ ಎರಡ್ ದಿವಸ ಅಲ್ಲೇ ಇದ್ದು ಮೋಟ್ರ್ ಗೀಟ್ರ್ ಎಲ್ಲ ರೆಡಿ ಮಾಡಿಸಿ, ಹೊಸ ಮೋಟ್ರ್ ಎಲ್ಲ ಹಾಕ್ಸಿ, ಎಲ್ಲ ನೀರ್ ಗೀರೆಲ್ಲ ಬಿಡಿಸಿ, ಡ್ರಿಪ್ ಗಿಪ್ ಎಲ್ಲ ಮಾಡಿಸ್ಬಿಟ್ಟು ಕಡೆಗ್ ಬಂದೆ ಕಣಪ್ಪ. ಒಂದ್ ವಾರ ಮುಗಿಸ್ಕೊಂಡು ಇನ್ನೇನ್ ಈ ಕಡೆ ಊರ ಹತ್ರನು ಎಲ್ಲ ಕೆಲ್ಸಗಳು ಅವು ಇವು ಮುಗ್ದಿದ್ವು. ಹಂಗಾಗಿ ಇನ್ನೇನ್ ಮಾಡೋಣ ಹೇಳು, ನನ್ ಬಾಮೈದ ಬಿಡಿಲ್ಲ ಕಣಪ್ಪ, ಇರ್ಬಾವ ಅಪರೂಪಕ್ ಬಂದಿಯಾ ಇರ್ಬಾವ ಅಂತ ಕೋಳಿ ಗೀಳಿ ಮಟನ್ನು ಚಿಕನ್ನು ಮೀನು ಅಂತೆ ಅದು ಇದು ದಿನ ಮಾಡಿದ್ದೆ ಮಾಡಿದ್ದು, ನಾನು ತಿಂದಿದ್ದೆ. ಆ ನನಗೂ ಇಲ್ಲೇ ಎಷ್ಟ್ ದಿವಸ ಅಂತ ಇರ್ತೀಯ ಹೇಳು, ಬೇಜಾರು ಕಳ್ಕೊಂಡಾಗ ಬಂದೆ ಕಣ ರಂಗಪ್ಪ. ಹಂಗಾಗಿ ಒಂದ್ ವಾರದಿಂದ ಬಂದಿರಲ್ಲ, ಇವತ್ತು ಬೆಳಿಗ್ಗೆನೇ ಬಂದೆ. ತೋಟದ ಹತ್ರ ಹೋಗಿ ಬಹಳ ದಿವಸ ಆಗಿತ್ತಲ್ಲ, ಒಂದ್ ವಾರದ ಮೇಲಾಗಿತ್ತು. ಹಂಗಾಗಿ ತೋಟದ ಹತ್ರ ಹೋಗಿ ನೋಡ್ಕೊಂಬರೋಣಂತ ಹೋಗ್ತಿದೀನಿ. ಮತ್ ಇನ್ನೆಲ್ಲ ರಂಗಪ್ಪ ಸಮಾಚಾರ? ಆ ಎಲ್ಲ ಹೆಸ್ರು ಕಾಳೆಲ್ಲ ಹಾಕ್ಸ್ದಾವ ಹೊಲಕ್ಕೆಲ್ಲ?
ಇಲ್ಕಂಡ್ರಿ ಗೌಡ್ರೆ, ಏ ನಾನು ಒಂದ ಎರಡ್ ಮೂರ್ ಪಟ್ಟೆಗೆ ಹಾಕಿದ್ದೆ, ಅದೇ ಇವತ್ತು ತಿರ್ಗಾ ಹೋಗಿ ಹಾಕ್ಸನಂತ. ಇನ್ನೊಂದ್ ಎರಡ್ ಪಟ್ಟೆ ಹಂಗೆ ಇದ್ದು, ಹೆಸರು ಕಾಳು ಏನು ಹಾಕ್ಸಿರಲ್ಲ, ಚಲ್ಸಿರಲ್ಲ, ಏನಿಲ್ಲ, ಅದಕ್ ಹೋಗತ್ಲಾಗ ಹಾಕ್ಸನಂತ. ಇವ್ ನಮ್ ಕುಮಾರಣ್ಣಂಗೆ ಹೇಳಿದ್ರೆ ಅವ್ರದ್ ಬಾಡಿಗೆ ಐತೆ ಇವ್ರದ್ ಬಾಡಿಗೆ ಐತೆ ಅವ್ರದ್ ಒಪ್ಕೊಂಡಿದೀನಂತ ದಿನಾಲೂ ನಿಂಗೆ ಹೇಳಿದ್ದೆ ಆಯ್ತು ಕಣ್ರಿ ಗೌಡ್ರೆ. ಏನ್ ಮಾಡೋಣ, ನಮ್ದೇ ಟ್ಯಾಕ್ಟ್ರಿ ಆಗ್ಬಿಟ್ಟು ಟೈಮ್ ಸರಿಯಾಗಿ ನಾನು ಹೆಸರು ಕಾಳು ಚೆಲ್ಲಕ್ ಆಗ್ತಿಲ್ಲ ನೋಡ್ರಿ ಕತೆನ. ಮುಂಗಾರ್ ಬೆಳೆ ಒಂದ್ ಸ್ವಲ್ಪ ಇನ್ನೊಂದ್ ಪಟ್ಟೆಗೆ ತರಣಿ ಕಾಳು ಬೇರೆ ಉಗ್ಬೇಕು, ಹಂಗಾಗಿ ಏನ್ ಮಾಡೋಣ ಅಂತ ಒಂದು ಗೊತ್ತಾಗ್ತಿಲ್ಲ ಕಣ್ರಿ ಗೌಡ್ರೆ. ಹಂಗಾಗಿ ಫೋನ್ ಮಾಡಿದ್ದೆ ಬೆಳಿಗ್ಗೆನೇನೆ, ಬೆಳಿಗ್ಗೆನೆ ಹೇಳ್ ಕಳ್ಸಿದೀನಿ ನಮ್ ಕುಮಾರಣ್ಣಂಗೆ, ನೀನ್ ಏನ್ ಮಾಡ್ತೀಯ ಏನೋ ಗೊತ್ತಿಲ್ಲ ಕಣ್ಲ ಪಾಪ, ಒಂದ್ ಎರಡ್ ಗಂಟೆಗೆ ಬಂದ್ಬಿಡು, ಹೋಗ್ಬಿಟ್ಟು ಹೆಸರು ಕಾಳೆಲ್ಲ ಚೆಲ್ಲಿ ಎತ್ಲಾಗಿ ಇನ್ನೊಂದ್ ಪಟ್ಟೆಗೆ ತರಣಿ ಕಾಳೆಲ್ಲ ಹಾಕ್ ಬಂದ್ಬಿಡೋಣ ಅಂತ ಹೇಳಿದೀನಿ. ಹ್ಞೂ ಸರಿ ಕಣಪ್ಪ ಅಂತ ಒಪ್ಕೊಂಡಿದ್ದಾನೆ. ಅದಕ್ಕೆ ಹಸುಗಳಿಗೆಲ್ಲ ಇನ್ನೇನ್ ಮೇವ್ ಹಾಕಿ ನೀರ್ ಕುಡ್ಸಿ ಇನ್ನೇನ್ ಹೋಗ್ತಿದ್ದೀನಿ ಕಣ್ರಿ ಗೌಡ್ರೆ.
ನೋಡ್ದೇನ ಕತೆನ? ಅಲ್ವದಲ್ಲ, ನಿಮ್ದೇ ಟ್ರ್ಯಾಕ್ಟರ್ ಇಟ್ಕೊಂಡು ಇನ್ನೂ ಮುಂಗಾರು ಹಾಕಿಲ್ಲ ಅಂತ ಹೇಳ್ತಿದ್ಯಲ್ಲ, ಲೆಕ್ಕ ಹಾಕ ರಂಗಪ್ಪ. ಆ ಥೋ ಹೋಗತ್ಲಾಗೆ ಆ, ಏನು ಮಾಡಕ್ ಆಗಲ್ಲ ಇವಾಗ. ಯಾಕಂದ್ರೆ ಇವನ್ ಕುಮಾರಣ್ಣ ಪಾಪ ಎಲ್ಲಾರ್ದಕ್ಕೂ ಟ್ರ್ಯಾಕ್ಟ್ರಿಗೆಲ್ಲ ಬಾಡಿಗೆ ಹೋಗ್ತಾನ ನೋಡು. ರೆಗ್ಯುಲರ್ ಕಸ್ಟಮರ್ಸ್ಗಳು ಎಲ್ಲಾರು ಮಾಮೂಲಿ ಕರಿಯೋರು ಇರ್ತಾರೆ. ಹಂಗಾಗಿ ಈ ಟೈಮಲ್ಲಿ ಹೋಗಿ ಉಳಿಸ್ಕೋಬೇಕಲ್ವಾ ಇವಾಗ. ಆ ಹಂಗಾಗಿ ಹಿಂಸೆ ಆಗ್ಬಿಟ್ಟೈತ್ ಕಣ್ ಹೇಳು. ಯಾಕಂದ್ರೆ ನಮ್ ಕುಮಾರಣ್ಣಂಗೆ ಯಾಕೆ ಇಷ್ಟೊಂದು ಡಿಮ್ಯಾಂಡ್ ಇದೆ ಅಂದ್ರೆ ಒಂದೇ ಮಾತ್ ಕಳ್ಳ ರಂಗಪ್ಪ, ಎಲ್ಲಾರಂಗೆ ಹೆಚ್ಚು ಕಮ್ಮಿ ಮಾತಾಡೋದಾಗ್ಲಿ, ಒಂದ್ ಅರ್ಧ ಗಂಟೆ ತಡ ಆಗ್ಲೂ ಪರವಾಗಿಲ್ಲ ಅಥವಾ ಬೇಗ ಆದ್ರೂ ಪರವಾಗಿಲ್ಲ. ಹೆಂಗ ಹೆಚ್ಚು ಕಮ್ಮಿ ಬಡವರು ಶ್ರೀಮಂತರ ಅಂತ ಮಕ ನೋಡಲ್ಲ ಅವನು. ಬಡವ್ರ ಹತ್ರ ಹೆಚ್ಚು ಕಮ್ಮಿ ನೋಡಿ ಇಸ್ಕೊಂತಾನೆ, ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕಂತ ಕಂಡೀಷನ್ ಆಗಿ ಮಾತಾಡಲ್ಲ. ಒಂದ್ ಹತ್ತು ಹದಿನೈದು ದಿವಸ ಇವು ದುಡ್ಡು ಕೊಟ್ರೆ ಆಗುತ್ತೆ ಹೋಗ್ರಿ, ಇವಾಗ ಟ್ಯಾಕ್ಟ್ರಿ ಹೊಡೆದು ಹೋಗ್ತೀನಿ ಗೇಯ್ದು ಹೋಗ್ತೀನಿ ಹೊಲಕ್ಕೆ ಅಂತ ಹೋಗ್ಬಿಡ್ತಾನೆ. ಹಂಗಾಗಿ ಊರವರೆಲ್ಲ ಬಹಳ ಇಷ್ಟಪಡ್ತಾರೆ. ಹಂಗೆ ಏನು ಆ, ಏನು ಹೊಲ ಗೇಯಿಸ್ತೀನಂದ್ರೆ ಏನ್ ಮುಂದೆ ನಿನ್ಕಂಡೇನೆ ನೋಡ್ಕೋಬೇಕನ್ನಂಗಿಲ್ಲ ಕಣಪ್ಪ. ಪರ್ಫೆಕ್ಟ್ ಆಗಿ ಆ ಬದಿನೂ ಒಂದೇ ಒಂದು ಮೂಲೆ ಬಿಡಲ್ಲ, ಒಂದೇ ಒಂದ್ ಸಂಧಿ ಬಿಡಲ್ಲ. ಹಂಗೆ ಎಲ್ಲ ಚೆನ್ನ ಎಲ್ಲ ನೀಟಾಗಿ ಆ, ಹೊಲ ಎಲ್ಲ ಇದ್ ಮಾಡ್ತಾನ ನೋಡು, ಗೇಯ್ತಾನ ನೋಡು. ಹಂಗಾಗಿ ಎಲ್ಲಾರು ಕರೀತಾರೆ. ಏನ ಇರ್ಲಿ ಬಿಡಪ್ಪ. ಆ ನಿಮ್ ಮಕ್ಳು ಮಾತ್ರ ಇಬ್ರಾಳು ಮಕ್ಳುಗಳು ಕಣ ರಂಗಪ್ಪ. ಏ ನಿನ್ನಂಗೆನೆ ಕಣ, ಒಳ್ಳೆ ಹುಡುಗರು ಆದ್ರು ಮಾತ್ರ ನಿನ್ಗೆ. ಆ ಆ, ನೀನು ಮಾಡಿ ನಿಂತ ಇರೋ ಒಳ್ಳೇದಕ್ಕೆ ಒಳ್ಳೆ ಗುಣಕ್ಕೆ ನಿನ್ ಮಕ್ಳುನು ಒಳ್ಳೆ ಗುಣ ಕಲ್ತ್ರು ಕಣ್ ಬಿಡ.
ಈ ಬಿಡ್ರಿ ಗೌಡ್ರೆ, ಅವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಏನೋ ನಮ್ ತಾಯಿ, ನಮ್ ಕರಿಯಮ್ಮ ತಾಯಿ ದಯದಿಂದ ಹೆಂಗ ನನ್ನ ಮಕ್ಳು ಇಬ್ರಾಳು ಹೆಂಗ ಬುದ್ಧಿವಂತರಾದ್ರು, ಆ, ನಾನೇ ಯಾವ ರೀತಿ ಬೆಳೆಸಿನೋ ಅದೇ ರೀತಿ ಬೆಳೆದು ಹೆಂಗ ಬುದ್ಧಿವಂತರಾದ್ರು ಕಣ್ರಿ ಗೌಡ್ರೆ. ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಆದ್ರೂ ಗೌಡ್ರೆ, ನಾನು ಮದ್ವೆ ಆಗಿದ್ದ ಹೊಸ್ತಲ್ಲಿ ನಾನು ಪಟ್ಟಿದ್ದ ಕಷ್ಟಗಳು ಒಂದೊಂದ್ ಎರಡೆರಡೆಲ್ಲ ಕಷ್ಟ ಕಣ್ರಿ ಗೌಡ್ರೆ. ಆ ಒಂದೊಂದ್ ಟೈಮು ಊಟಕ್ಕೂ ಗತಿ ಇರಲಿಲ್ಲ ಕಣ್ರಿ ಗೌಡ್ರೆ. ನಿಮ್ಗೂ ಗೊತ್ತು ನಾನು ಎಷ್ಟು ಕಷ್ಟಪಟ್ಟಿದ್ದೀನಂತ. ನಿಮ್ ಮುಂದೆ ನಾನೇನು ಹೇಳ್ಕೊಳದೇನಿಲ್ಲ. ಆದ್ರೂ ಅವತ್ತಿನ ಪರಿಸ್ಥಿತಿ ಇವತ್ತೇನಿಲ್ಲ ಕಣ್ರಿ ಗೌಡ್ರೆ.
ಬಿಡ್ಲಾ ರಂಗಪ್ಪ? ರಂಗಪ್ಪ, ನೀನ್ ಕಷ್ಟಪಟ್ಟಿರೋದೆಲ್ಲ ನನಗ್ ಗೊತ್ತು ಕಣ್ ಬಿಡು, ಕಣ್ಣಿಂದ ನೋಡಿದೀನ್ ಕಣ ರಂಗಪ್ಪ ನಾನು. ಆದ್ರೂ ನೀನು ಆ ಕಷ್ಟದಿಸಿದ್ದಾನೂ ಇವತ್ತಿನವರೆಗೂ ಕೂಡ ಅದೇನ್ ಸ್ವಾಭಿಮಾನದಿಂದ ಬೆಳಿಬೇಕೋ ಹಂಗೆ ಬೆಳೆದ್ಯಾ ಕಣ ಮಾರಾಯ ನೀನು. ಆ ನೀನ್ ಒಳ್ಳೆ ತರಾನೇ ನಿನ್ಗೆ ಇವತ್ತು ಕಾಪಾಡಿರೋದು. ನಿನ್ ಬಗ್ಗೆ ನಾವು ಮಾತಾಡೋಷ್ಟು ನನ್ಗ ಇದಿಲ್ಲ ಕಣ ಬಿಡಪ್ಪ. ಒಳ್ಳೇದಾಗ್ಲಿ ಭಗವಂತ. ಇವತ್ತು ಅವತ್ತು ಒಂದೊಂದ್ ಟೈಮಿಗೆ ನೀನು ಆ, ಊಟಕ್ಕೂ ಇಲ್ದಲೆ ಇದ್ರ ದಿವಸದಿಂದಾನು ಇವತ್ತು ಅಂತ ನೂರ್ ಜನಕ್ಕೆ ಊಟ ಹಾಕೋ ಕೆಪಾಸಿಟಿ ಆಯ್ತ್ ಕಣ್ ಬಿಡೋ ನಿನ್ಗೆ. ತಲೆ ಯಾಕೆ ಕೆಡ್ಸ್ಕೊಂತೀಯ ನೀನು ರಂಗಪ್ಪ? ನೋಡ, ಇವತ್ತು ಆ, ಊರಲ್ಲಿ ಎಲ್ಲಕ್ಕಿಂತ ಬಿಗ್ಗಿಯಾಗಿರೋದೇ ಡೂಪ್ಲೆಕ್ಸ್ ಮನೆ ಕಟ್ಟಿಸ್ತಿದೀಯಪ್ಪ. ಆ ಆ, ನೋಡು, ಹಿಂಗ ಅವತ್ತಿಂದ ಪರಿಸ್ಥಿತಿ ನೋಡ್ಕೊಂಡ್ರೆ ಏನಾಗ್ತೀವೋ ಅನ್ಕೊಳ್ತಿದ್ದು ನಾವು. ಭಗವಂತ ಅದೇನೋ ಗಾದಿ ಹೇಳ್ತಾರ ನೋಡು, ಆ ಭಗವಂತ ಯಾವತ್ತೂ ಕೈ ಬಿಡಲ್ಲ ಕಣಪ್ಪ ನೆಂಬದವ್ರಿಗೆ. ಒಳ್ಳೇದಾಗ್ಲಿ ಕಣ್ಬಿಡು, ಯೋಚನೆ ಮಾಡ್ಕೋಬೇಡ. ಹಾ ಯೋಚನೆ ಮಾಡ್ಬೇಡ ಕಣ್, ಸುಮ್ನಿರು.
ಕಣ್ರಿ ಗೌಡ್ರೆ. ಆಯ್ತು, ಆ ಹೋಗ್ಬೇಕು, ಮಂತ ಬೇರೆ ಅರ್ಜೆಂಟಾಗಿ ಹೋಗ್ಬೇಕು, ಒತ್ತಾಗ್ಬಿಡುತ್ತೆ.
ಸರಿ ಕಣ ರಂಗಪ್ಪ, ಆಯ್ತು. ಈಟೊತ್ತವರ್ಗು ಹೆಂಗ ಸದ್ಯ ನಿನ್ಕಂಡ್ ಮಾತಾಡಿದ್ದೆ ಹೆಚ್ಚು ನೀನು. ಸರಿ ಹೋಗ್ಬಾ ಹೋಗು. ಆ, ಅಲ್ವಲ್ಲ ರಂಗಪ್ಪ, ಒಂದ್ ಮಾತು ನಿಮ್ ಕುಮಾರಣ್ಣಂಗೆ ಇನ್ನೊಂದ್ಸಲಿ ಕರೆಕ್ಟ್ ಆಗಿ ಹೇಳ್ ಕೇಳ್ಕೊಂಡೆ ಹೋಗು ಮತ್ತೆ. ಯಾಕಂದ್ರೆ ಅವನು ಈಗ ಹೊಲ ಗೇಯ್ಸಕ್ಕೆ ಎಲ್ಲಾರುನು ಒಬ್ರ ಮೇಲೆ ಒಬ್ರು ಮುಗಿ ಬೀಳ್ತಿರ್ತಾರೆ. ಮುಂಗಾರು ಮಳೆಗಿಳೆ ಕಡಿಮೆ ಆದ್ರೆ ಮತ್ತೆ ಮುಂಗಾರು ಹಾಕಕ್ ಆಗಲ್ಲ, ಇನ್ನೇನ್ ಲೇಟ್ ಆಗಿ ಬೇರೆ ಆಗೈತ್ ನೋಡು. ಹಂಗಾಗಿ ಆ ಮತ್ತೆ ಅವ್ರು ಇವ್ರು ಕರ್ಕೊಂಡ್ ಹೋದವ್ರು ಮತ್ತೆ ನೀನ್ ಸುಮ್ನೆ ಹೋಗಿ ಮಂತಾವ್ ಕಾಯ್ಕೊಂಡ್ ಕೂತ್ಕೋಬೇಡ, ಮತ್ತೆ ಒಂದ್ಸಲಿ ಇನ್ನೊಂದ್ಸಲಿ ಕರೆಕ್ಟ್ ಆಗಿ ತಿಳ್ಕೊಂಡೆ ಹೋಗು.
ಕಣ್ರಿ ಗೌಡ್ರೆ, ಅದು ಮಾತ್ರ ನಿಜ ಕಣ್ ಬಿಡ್ರಿ. ಎಲೆ ಗೌಡ್ರೆ, ಬೇರೆ ಟ್ಯಾಕ್ಟ್ರಿ ಕರ್ಸ್ಬಿಟ್ಟು ಹೆಂಗ ನಾನಾರು ಸುಮ್ನೆ ಆರಂಭನಾರ ಮುಂಗಾರ ಹಾಕ್ಸ್ಬಿಡ್ತಿದ್ದೆ ಕಣ್ರಿ ಗೌಡ್ರೆ. ನಮ್ ಟ್ಯಾಕ್ಟ್ರಿ ಇದ್ದೆ ನನ್ಗೆ ಮುಂಗಾರನ ಯಾವಾಗ ಹಾಕಕ್ ಆಗ್ತಿಲ್ ಕಣ್ರಿ, ನೋಡ್ರಿ ಲೆಕ್ಕ ಹಾಕ್ರಿ. ಏ ನಮ್ ಹುಡ್ಗ ಅವ್ರದ್ದು ಇವ್ರದ್ದು ಬಾಡಿಗೆ ಹಂಗೆ ಹಿಂಗ ಮಾಡ್ಕೊಂಡತ್ಲಾಗಿ ತಲೆನೋವು ಆಗ್ಬಿಟ್ಟೈತ್ ಕಣ್ರಿ ಗೌಡ್ರೆ. ನಾನು ಏನು ಹೇಳಕ್ಕಾಗಲ್ಲ ಏನಿಲ್ಲ. ಏನ್ ಈ ಹುಡ್ಗ ಬಂದಾನೋ ಬಂದಿಲ್ವೋ ಒಂದು ಗೊತ್ತಿಲ್ಲಪ್ಪ. ಆ ಯಾರು ಮಂತಾವ್ ಬೇರೆ ಕಾಣ್ತಿಲ್ಲ ಏನಿಲ್ಲ. ಏನ್ ಇವತ್ತು ಏನ್ ಮುಂಗಾರ ಹಾಕಕ್ ಬಿಡ್ತಾರೋ ಬಿಡಲ್ವೋ ಒಂದು ಗೊತ್ತಾಗ್ತಿಲ್ವಲ್ಲ ಇವತ್ತು. ಆ ಯಾರಿಗೂ ಜ್ಞಾನ ಇಲ್ದಂಗ ಆಗ್ಬಿಟ್ಟೈತ್ ನಮ್ಮ ಮನೇಲಿ. ಆ ಏನಪ್ಪ ಮಾಡೋದು? ಇವಳೆ ಇವಳೆ ಎಲ್ಲ ಎಲ್ಲೋದೆ ಬಾರ ಇಲ್ಲಿ ಹೊರಿಕೆ.
ನಮಸ್ಕಾರಗಳು ನಮ್ಮ ಪ್ರೀತಿಯ ತಾತಾಜಿಯವರಿಗೆ. ಯಾಕೋ ಕೂಕಣ್ತಿದ್ರಿ? ಯಾರಿಗೆ ಕೂಕೊಂಡಿದ್ದು? ನಮ್ಮ ಅಜ್ಜಿಗ? ಏನಾಗ್ಬೇಕಿತ್ತು ನಮ್ಮ ಅಜ್ಜಿಯಿಂದ ನಿಮ್ಗೆ?
ಎಲ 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 ಏನಲ್ಲ ಪಾಪ, ಏನೇನೋ ನಾನು ಜೋರ್ ಜೋರಾಗಿ ಏನೋ ಮಾತಾಡ್ತಿದ್ಯೋ. ಅಬ್ಬಬ್ಬಬ್ಬಬ್ಬ, ತಾತಾಜಿ ಅಂತೆ ತಾತಾಜಿ. ಅಲ್ವದಲ್ಲ, ಎತ್ಲಾಗೋಯ್ತು ನಿಮ್ಮ ಅಜ್ಜಿ? ಓಡೋಗ್ಲ ಕರ್ಕಂಬ ಇಲ್ಲಿ, ತಾತ ಕರಿತೈತಂತ.
ತಾತ ಹಂಗೆ ಸುಮ್ಕೆ ಹಿಂಗ್ ಮಾತಾಡ್ದೆ ಅಷ್ಟೇ ತಮಾಷೆಗೆ. ಅಜ್ಜಿ ಒಳಗೆ ಆ, ಏನ್ ಮಾಡ್ತೈತಂತ ಗೊತ್ತಿಲ್ಲ. ನಾನ್ ಟಿವಿ ನೋಡ್ತಿದ್ದೆ, ಒಳಗಡೆ ಏನೋ ಕೆಲಸ ಮಾಡ್ತಿರ್ಬೇಕು, ತಡಿ ಕೂ ಕರಿತೀನಿ.
ಅದಿರ್ಲಿ ಕಣ್ಲ ಪಾಪ, ನೀನೇನ್ ಇವತ್ತು ಎಲ್ಲೋ ಆಟ ಆಡಕ್ಕೆಲ್ಲೋ ಹೋಗಿಲ್ಲ? ಆ ಏನ್ ಮಂತಾವಲ ಇದೆಯಾ, ಏನ್ ಸಮಾಚಾರ?
ಏನು ಇಲ್ಲ, ಹ್ಮ್, ಬಾಲ್ ಕಳೆದೋಗ್ಬಿಡ್ತು. ಕ್ರಿಕೆಟ್ ಆಟ ಆಡ್ತಿದ್ವಲ್ಲ, ಆ ಬಾಲು ಕಳೆದೋಗ್ಬಿಡ್ತು. ಅದಕ್ಕತ್ಲಾಗಿ ಹೊಸ ಬಾಲ್ ತರೋವರೆಗೂ ಎಲ್ಲ ಹೋಗ್ತಿಲ್ಲ, ಸುಮ್ಕಿದ್ದೀನಿ ಮಂತಾವ್ಲೆ.
ಸರಿ ಸರಿ ಆಯ್ತು, ಏನಾರ ಮಾಡ್ಕ ಒಡಗಿಲಿ, ನಿಮ್ಮ ಅಜ್ಜಿ ಕರ್ಕಂಬ ಒಡಗಪ್ಪ ಮೊದ್ಲು.
ಅದ ಯಾವಾಗ ನೋಡಿದ್ರು ಆಚೆ ಕಡೆ ಬರ್ತೀಯ, ಅಜ್ಜಿ ಕರ್ಕೊಂಬ ಅಂತ ಹೇಳ್ತೀಯ. ಯಾಕ್ ನೀನೇ ಒಳಗ್ ಬಾ, ನೀನೇ ಒಳಗ್ ಬಂದ್ಬಿಟ್ಟು ಅಜ್ಜಿ ಹತ್ರ ಅದೇನ್ ಮಾತಾಡು. ಆ, ನೀನೇ ಬಂದ್ಬಿಟ್ಟು ಆಗಲ್ವಾ ಎಲ್ಲ ಕೆಲ್ಸಾನು? ಹೋಗ್ ಕರ್ಕೊಂಬರಕ್ ಬೇರೆ ಒಬ್ಬ- ಒಬ್ರು ಹೋಗ್ಬೇಕು ನಿನಗೆ.
ಆ ಎಲ ಎಲ ಚೋಟುದ್ ನನ್ನ ಮಗನೇ, ಲೇ ನಾನು ಹೇಳಿದ ಮಾತು ಕೇಳ್ಬೇಕು. ಒಡಗಲೈ ಸುಮ್ಕೆ ಕರ್ಕಂಬ ನಿಮ್ಮ ಅಜ್ಜಿಗೆ. ಆ ನಾನೇ ಬಿಸ್ಲಲ್ಲಿ ಶೆಕೆ ಮಾಡ್ಕೊಂಡ್ ಬಂದಿರ್ತೀನಿ, ಶೆಕೆ ಹಂಗೆ ಕಿತ್ಕೊಂಡ್ ಬೇವ್ರು ಬರ್ತಿರುತ್ತೆ. ಒಂದ್ ಗಳಿಗೆ ಆಚೆ ಕಡೆ ತಂಪಾಗ್ ಕೂತ್ಕೊಳ್ಳೋಣ ಅಂತ ಹೇಳಿದ್ರೆ ಒಳಗಡೆಗೆ ಇನ್ನೂ ಶೆಕೆ ಆಗುತ್ತೆ. ಒಡಗಿಲಿ ನಿಮ್ಮ ಅಜ್ಜಿ ಕರ್ಕೊಂಡು ಒಂದ್ ಚಂಬಲ್ ನೀರ್ ತಗೊಂಬ, ಫಿಲ್ಟರ್ ನೀರು. ಫಿಲ್ಟರ್ ನೀರು ಖಾಲಿ ಆಗಿತ್ತು, ನಿಮ್ಮ ಅಪ್ಪಯ್ಯ ತುಂಬ್ಕೊಂಬಂದ ಇಲ್ವಾ?
ಎಲ್ಲಿ ಬಂದೇ ಇಲ್ಲ, ಆ, ಇರೋದ್ರಲ್ಲೇ ಕುಡಿತಿದೀವಿ.
ನೋಡಂತ ಆಮೇಕಿಂದ ಹೊಲ್ತಾ ಹೋಗಿ ಬೇಗ ಬಂದ್ರೆ ಹೋಗಿ ಹಿಡ್ಕೊಂಡ್ ಬರ್ತೀವಿ. ನಾನಾದ್ರೂ ನಿಮ್ಮ ಅಪ್ಪ ಯಾರಾದ್ರೂ ಡೈರಿ ತಾ ಹೋಗ್ತೀವಲ್ಲ ಅವಾಗ. ಇವಾಗ ಸದ್ಯ ಒಡಗ್ ನಿಮ್ಮ ಅಜ್ಜಿ ಕರ್ಕೊಂಬ ಒಡಗಿಲಿ.
ಅದೇ ಅಜಯ್, ಅದೇ ಅದೇ ಬಾರಜಿ ಇಲ್ಲಿ ತಾತ ಕೂಕಣ್ತೈತ್ ನೋಡು. ಅಪ್ಪ ಯಾಕಪ್ಪ ಹಿಂಗ್ ಕೂಕಣ್ತಿದೀಯ? ಯಾಕೋ ಯಾಕೇನಾಯ್ತು? ಊಟ ಮಾಡ್ಲಿಲ್ವೇನೋ ನೀನ್ ಇನ್ನು?
ಏ ಇವಳೆ, ಎಲ್ಲ ಅವನು ಕುಮಾರಣ್ಣ ಬಂದೇನೆ?
ಯಾರ್ ಪಾಪ್ನ ಇನ್ನು ಬಂದಿಲ್ ಕಣ್ರಿ. ಯಾಕೆ?
ಏನಿಲ್ ಕಣೆ, ಅದೇ ಇವತ್ತೊಂದ್ ಸ್ವಲ್ಪ ಮುಂಗಾರ್ ಬೆಳೆ ಇನ್ನೂ ಒಂದ್ ಎರಡ್ ಪಟ್ಟೆಗೆ ಹಾಕಿರಲ್ವಲ್ಲೇ, ಹೆಸರು ಕಾಳಾರ ಹೋಗ್ಬಿಟ್ಟು ಚೆಲ್ ಬರೋಣಂತ ಪುರ್ಸತ್ ಮಾಡ್ಕೊಂಡ್ ಬಾರ್ಲ ಪಾಪ ಅಂತ ಹೇಳಿದ್ದೆ. ಬೆಳಿಗ್ಗೆನೆ ಸರಿ ಕಣಪ್ಪ ಆಯ್ತು ಬರ್ತೀನಂತ ಹೇಳಿದ್ದ. ಅದಕ್ ನಾನು ಒಂದ್ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಅಲ್ಲೇ ಬಂದೆ ಕಣಮ್ಮ. ಎಲ್ಲ ತೋಟದ ಹತ್ರ ಹಸುಗಳಿಗೆಲ್ಲ ಮೇವ್ ಗೀವ್ ಹಾಕಿ ನೀರಿಗೆಲ್ಲ ಕುಡ್ಸಿ, ಇನ್ನೇನ್ ಕೆಲ್ಸಗಳು ಏನೂ ಇರಲ್ಲ, ಬೇಗ ಅತ್ಲಾಗಿ ಹೋಗತ್ಲಾಗಿ ಇನ್ನು ತಿರ್ಗಾ ಮಳೆ ಕಡಿಮೆ ಆಗ್ಬಿಟ್ರೆ ಎಲ್ಲ ಟೈಮ್ ಬೇರೆ ಆಗೈತೆ, ತರಣಿ ಕಾಳೆಲ್ಲ ಹಾಕ್ ಬಂದ್ಬಿಡೋಣಂತ ಕರ್ದಿದ್ದೆ. ಯಾಕ ಈಟ ತರಗು ಬಂದಿಲ್ಲಮ್ಮ, ಏನ್ ಇವತ್ತು ಬರ್ತಾನೋ ಬರಲ್ಲೋ ಈ ಹುಡುಗ ಗೊತ್ತಾಗ್ತಿಲ್ಲ. ಎರಡ್ ಮೂರ್ ದಿವಸದಿಂದ ಹಂಗೆ ಹೇಳ್ತಿ ಹೇಳ್ತಾನೆ ಬರ್ತಿದ್ದಾನೆ.
ಅಲ್ಲ, ಬರ್ತೀನಂತ ಬೆಳಿಗ್ಗೆ ಹೇಳ್ತಿದ್ನಲ್ಲ, ನಾನು ಕೇಳಿಸ್ಕೊಂಡೆ ನಿಮ್ ಮುಂದೆ. ಬರ್ತೀನಂದ್ಮೇಲೆ ಬರ್ತಾನೆ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು. ಅಕ್ಕಪಕ್ಕದವ್ರು ಯಾರಾದ್ರೂ ಅರ್ಜೆಂಟ್ ಮಾಡಿದ್ರೆ ಹಂಗೆ ಹೋಗ್ ಬರ್ತಾನ ಅನ್ಸುತ್ತೆ. ಆ ಬರ್ತಾನ ಕಡೆ, ಸುಮ್ನಿರು, ನೀನೇ ಬೇಜಾರ್ ಮಾಡ್ಕೋಬೇಡ, ಹೋಗು.
ಸರಿ ಕಣೆ ಆಯ್ತು, ಹಂಗಾರೆ ಒಂದ್ ಕೆಲ್ಸ ಮಾಡ್ತೀನಿ, ಇವನ್ ಬರೋವರೆಗೂ ನಾನು ಕಾಯ್ಕೊಂಡು ನಿಂತ್ಕೊಳಕ್ ಆಗಲ್ಲ, ಗೊತ್ತಾಗ್ಬಿಡುತ್ತೆ. ಅವ್ನ್ ಯಾವಾಗ್ಲಾರು ನೀನು ಅಲ್ಲಾಸನೆ ಟ್ಯಾಕ್ಟ್ರಿ ಇಕ್ಟ್ರಿ ತಗೊಂಡ್ ಬಂದ್ರೆ ಏನ್ ಮಾಡೋದು ಮತ್ತೆ. ಆ ಹೋಗ್ಬಿಟ್ಟು ಇನ್ನೇನು ಆ ಇದ್ರಲ್ಲಿ ಚೀಲದಲ್ಲಿ ಹೆಸರು ಕಾಳು ಐತಲ್ಲ ಅದು ಹಂಗೆ ಆ ಹೆಸರು ಕಾಳು ಚೆಲ್ಲಕ್ಕೆಲ್ಲ ಹೊಲದಲ್ಲಿ ಚೆಲ್ಲೋದಕ್ಕೆ ಆ ಬಕೆಟು ಅವು ಇವು ತಗೊಂಬಾತ್ಲಾಗ ಹೋಗಿ ಹಂಗೆ ಒಂದ್ ಬಾಟ್ಲಿ ನೀರು ಹಾಕೊಡು, ಸಖತ್ ಬಾಯಾರ್ಸುತ್ತೆ ಬಿಸ್ಲಿಗೆ ಹೋದಕ್ಕೂ, ಬಾಟ್ಲಿಲಿ ನೀರ್ ಹಾಕೊಡು ಅತ್ಲಾಗ ಹೋಗಿ ಬೈಕಲ್ಲಿ ಹೋಗಿ ತಗೊಂಡ್ ಹೋಗ್ತೀನಿ ಅತ್ಲಾಗ, ಇನ್ನೇನ್ ಮಾಡೋಣ.
ರಾಜಾ, ತಡಿ ಒಂದ್ರೇಟು, ಆತರ ಮಾಡಬೇಡ ತಡಿ. ಇಷ್ಟ ದಿವಸ ನೀನು ಸುಮ್ನಾಗಿದೆ ಅಂತ ಇವತ್ತೊಂದ್ ದಿವ್ಸಕ್ಕೆ ಏನ್ ಹಿಂಗ್ ಆಡ್ತಿದ್ಯಾ? ಅವ್ನ್ ಬರ್ಲಿ, ಬಂದಾದ್ಮೇಲೆ ಬೇಕಾದ್ರೆ ನೀನು ಅವ್ನ್ ಟ್ಯಾಕ್ಟ್ರಿಲಿ ಹೋಗಿ ಇಬ್ರಾಳುನು ಅದೇನು ಆ, ಹಾಕ್ ಬರೀರಂತೆ. ಯಾಕಂದ್ರೆ ಅವನು ಬರ್ತಾನೋ ಬರಲ್ಲ, ಮತ್ತೆ ಯಾರ್ದಾರ ಬಾಡಿಗೆ ಏನಾರು ಸಿಕ್ಕಿದ್ರೆ ಆ ಕಡೆನೆ ಹೊರಟು ಬಿಡ್ತಾನೆ ಮತ್ತೆ. ಅವ್ರು ಇವ್ರು ಕರಿತಾನೆ ಇರ್ತಾರೆ. ಬೆಳಗ್ಗೆಯಿಂದ ಒಂದ್ ಹತ್ತು ಹದಿನೈದು ಸಲ ಫೋನ್ ಬಂದಿತ್ತು, ನೀನೇ ನೋಡ್ದಲ್ಲ ಮತ್ತೆ, ಅದಕ್ಕೆ ಹೇಳ್ತಿರೋದು. ಮತ್ತೆ ನೀನು ಮ- ಮುಂಚೆನೇ ಹೋಗ್ಬಿಟ್ಟು ಆ, ಅಲ್ಲೆಲ್ಲ ಆ, ಕೂತ್ಕೊಳ್ಳೋದು ಗಂಟೆಗಟ್ಲೆ, ಆ ಹುಡ್ಗ ಬರ್ದಲೇ ಇರೋದು, ನೀನ್ ಬೇಜಾರ್ ಮಾಡ್ಕೊಂಡು ತಿರ್ಗಾ ಬರೋದು ಅವೆಲ್ಲ ಬ್ಯಾಡ ಕಣ್, ಸುಮ್ನಿರು. ಬರ್ಲಿ ಆ ಹುಡ್ಗ, ಮಂತಾವ್ಲೆ ಬರ್ತಾನೆ, ನೀನ್ ಎಲ್ಲೂ ಹೋಗಲ್ಲ.
ನೀನ್ ಹೇಳೋದು ನಿಜಾನೇ, ಆದ್ರೆ ಈ ಹುಡ್ಗ ಏನೇ ಮಾಡೋದು ಹಿಂಗಾಗ್ಬಿಟ್ರೆ? ನಮ್ದೇ ಟ್ಯಾಕ್ಟ್ರಿ ಇಟ್ಕೊಂಡ್ಬಿಟ್ಟು ನಾವೇನೇನೆ ಹಿಂಗ್ ಗಂಟೆಗಟ್ಲೆ ಕೂತ್ಕೊಂಡ್ಬಿಟ್ರೆ ಇಷ್ಟೊತ್ತಿಗೆ ಎಲ್ಲಾರ್ದು ಮುಂಗಾರು ಬೆಳೆ ಹತ್ಲೆ ಚಿಗುರು ಹೊಡಿತಿದ್ದಾವ್ ಕಡೆ. ಆ ಆ, ನಾವು ಇನ್ನು ಬೆಳೆನೇ ಹಾಕಿಲ್ಲ ನೋಡ್ಲಿ ಅಕ್ಕ ಹಾಕು, ಏನ್ ಮಾಡೋದು ಈ ಹುಡುಗರಿಂದ? ಏ ನಾನ್ ಇರೋರ್ಗ ಅಷ್ಟೇ ಕಣೆ ಇವ್ರು ಆರಂಭ ಮಾಡೋದು, ಆಮೇಕಿಂದ ಏನ್ ತಲೆಗಿಲೆ ಕೆಡಿಸ್ಕೊಳ. ಅವನಿನ್ನೇನು ಅವನು ಅಲ್ಲೇನೇನೆ ಅವ್ನ್ ಕೆಲ್ಸ ಗಿಲ್ಸ ಮಾಡ್ಕೊಂಡು ಅಲ್ಲಿ ಉಳ್ಕೊಂಡ್ಬಿಡ್ತಾನ ಇನ್ನೇನು. ಇವನು ಇವನು ಯಾಕ ಇತ್ತೀಚೆಗೆ ಯಾಕ ಆ, ಏನ್ ತಲೆನೇ ಕೆಡಿಸ್ಕೊಂತಿಲ್ಲಮ್ಮ ನಿನ್ ಮಗ, ದೊಡ್ಡ ಮಗನು ಯಾಕ ಹಿರೇ ಮಗನು, ಏನ್ ಮಾಡೋದಂತ ನನಗ್ ಒಂದು ಗೊತ್ತಾಗ್ತಿಲ್ಲ. ನಾನ್ ಇರೋವರ್ಗ್ ಮಾತ್ರ ಕಣೆ ಇವ್ರ ಆರಂಭ ಅವು ಇವು ಮಾಡೋದು, ಆಮೇಲೆ ಇವ್ರು ಏನ್ ಮಾಡೋದ್ ಕಾಣೆ.
ರಾಜಾ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ನಿನ್ಗೂ ವಯಸ್ಸಾಯ್ತಾ ಬಂತು, ನಿನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ ನೆಮ್ಮದಿಯಾಗಿ ಆರಾಮಾಗಿ ಇರೋದ್ ಕಲಿ ನೀನು. ಆ ಹುಡುಗರುಗಳು ಏನು ಇಲ್ದಲೇ ಇದ್ರೆ ನಾವು ತಂದಾಕ್ತೀವಿ, ಸುಮ್ನಿರಪ್ಪಾಜಿ, ನೀನು ತಲೆ ಕೆಡಿಸ್ಕೋಬೇಡ ಜಾಸ್ತಿ. ಯಾಕೆ ಅದು ಇದು ಎಲ್ಲಾ ಕಡೆನೂ ಹೊಲ ತೋಟ ಗದ್ದೆ ಎಲ್ಲಾದ್ರೂ ಹಸುಗಳಂತೆ ಕುರಿಗಳಂತೆ ಅವು ಇವು ಮಾಡ್ಕೊಂಡು ಯಾಕಪ್ಪಾಜಿ ಹಿಂಗಯ್ಯ ಅನ್ಕೊಂಡು ಕಾಯಿಲೆ ಬೀಳ್ತೀಯ ನೀನು? ಸುಮ್ಕಿರು ಅಂತ ನೀನು ನೂರ್ ಸಲ ಹೇಳಿರೋ ನೀನ್ ಮಾತೆ ಕೇಳಲ್ಲಂತೀಯ? ಆ ಸುಮ್ಕಿರು, ಅವ್ರಿಗೆ ಏನ್ ಇಷ್ಟ ಆಗುತ್ತೋ ಅವ್ರಿಗೆ ಏನ್ ತೋಚುತ್ತೋ ಹಂಗ್ ಮಾಡ್ಕೊಂತಿದ್ದಾರೆ. ನಿನ್ಗೇನಾದ್ರೂ ಅವ್ರೇನು ಹೊರೆ ಬೀಳಿಸ್ತಿದಾರ ಹೇಳು? ಸುಮ್ಕಿರು, ನೀನ್ ಹಂಗ ಆಡ್ಬೇಡ ನೀನು.
ಅಲ್ ಕಣೆ, ಹೊಲ ತೋಟ ಅಂತ ನೀನ್ ಹೇಳ್ತೀಯ, ಅವೇ ಅಲ್ವೇ ನನಗೆ? ಆ ಕಷ್ಟ ಕಾಲದಲ್ಲೆಲ್ಲ ನನಗೆ ಕಾಪಾಡಿರೋ ಅವೇ ಕಣೆ. ಹಂಗಾಗಿ ನಾನು ತೋಟ ಹೊಲ ಎಲ್ಲ ಮರೀಕಾಗುತ್ತೇನೆ. ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ನಾನ್ ಇರೋವರೆಗೂ ಅಂತೂ ತೋಟ ಹೊಲದಲ್ಲಿ ಕೆಲಸ ಮಾಡೋದಂತೂ ಇರ ಬಿಡ್ಗಿಡಲ್ಲ ಕಣೆ ನಾನು. ಹಾ ಅದಂತೂ ನೀನು ತಿಳ್ಕೊಂಬಿಡು. ಅದೆಂತ ಕಾಯಿಲೆನಾರು ಬಿರ್ಲಿ, ಏನಾರ ಆಗಿರ್ಲಿ ನನಗೆ, ನಾನು ತೋಟ ಅಂತೂ ಬಿಡು ಕೆಲ್ಸ ಗಿಲ್ಸ ಮಾಡ್ದಂಗಿರೋ ಮನುಷ್ಯನೇ ಎಲ್ಲ ಬಿಡು. ನಿನ್ಗೂ ಚೆನ್ನಾಗ್ ಗೊತ್ತೈತೆ. ಇವ್ರು ನಮ್ಮ ಹುಡುಗರು ಇವಾಗ ನನ್ನ ದುಡಿತಿದಾರ ಕಣೆ. ಮೊದ್ಲು ಇವ್ರು ಓದಿಸ್ಬೇಕಾದ್ರೆ ಬರ್ಸ್ಬೇಕಾದ್ರೆ ಆ, ಅವೆಲ್ಲ ಕಷ್ಟಪಟ್ಟು ಮಾಡಿದ್ದು ಯಾರೇ? ನಾನೇ ಅಲ್ವೇನೆ? ಆ ತೋಟದಿನ ಅಂತಾನೆ ಅವೆಲ್ಲ ಆದಾಯ ಮಾಡ್ಕೊಂಡು ಎಲ್ಲ ಬೆಳೆ ಗಿಳೆ ಎಲ್ಲ ಬೆಳ್ಕೊಂಡು ಇವ್ರಿಗೆ ಓದ್ಸಿದ್ದು ಬರ್ಸಿದ್ದು ದೊಡ್ಡವರಾಗಿ ಮಾಡ್ಸಿದ್ ನಾನು.
ಆಯ್ತಾಯ್ತು, ಹಳೆವೆಲ್ಲ ಯಾಕೆ ಮಾತಾಡಕ್ ಹೋಗ್ತೀಯ ಇವಾಗ? ಅದ್ರ ಬಗ್ಗೆ ಎಲ್ಲ ಮಾತಾಡ್ಬೇಡ, ಸಾಕು. ಆ ಕಷ್ಟಗಳು ಏನೇನ್ ಕಷ್ಟಪಟ್ಟಿದೀವಂತ ನಮ್ ಇಬ್ರಾಳಲ್ಲೇ ಇರ್ಲಿ, ಬೇರೆಯವ್ರು ಯಾರಿಗೂ ಮುಂದೆ ಸೊಸೆ ಮಕ್ಳು ಮುಂದೆ ಹೇಳ್ಕೊಳೋದೇನ್ ಬೇಡ ನಾವು. ಸುಮ್ಕಿರಿ ಇವಾಗ ಸಾಕು. ಆ, ಕುತ್ಕ. ಆ, ತೋಟದಿಂದ ಇವಾಗಿನ ಸುಸ್ತಾಗಿ ಬಂದಿದ್ಯಾ, ಒಂದ್ಗಳಿಗೆ ಕುತ್ಕ. ಆ ಹುಡುಗಿಗೆ ಟೀಗಿ ಇಡಕ್ ಹೇಳ್ತೀನಿ ಅಮ್ಮಂಗೆ.
ಅಲ್ಕಣೆ ಬರ್ಲಿಲ್ ಕಣೆ ಈ ಹುಡ್ಗ, ಇವನೇನು ಬರ್ತಾನೆ ಇವತ್ತು ಬರಲ್ವ ಒಂದು ಗೊತ್ತಾಗ್ತಿಲ್ವಲ್ಲೇ. ಆ ಅತ್ಲಾಗ ಸುಮ್ಕೆ ನಾನು ತೋಟದಿಂದ ಅತ್ಲಾಗ ಹಸ್ಗಳು ಬಿಟ್ಕೊಂಡೆ ಬಂದಿದ್ರು ಆಗ್ತಿತ್ ಕಣೆ ಅತ್ಲಾಗಿ. ಆ ಇನ್ನೇನ್ ಮೇವೆಲ್ಲ ಚೆನ್ನಾಗಿ ಮೇಯ್ಕೊಂಡಿದ್ದು ಅತ್ಲಾಗಿ. ನಾನು ಇನ್ನೇನು ಹೊಲ್ದತ್ರ ಎಲ್ಲ ಬೆಳೆ ಹಾಕ್ಬಿಟ್ಟು ಅತ್ಲಾಗಿಂದಾನೆ ಬಿಟ್ಕೊಂಬರೋಣ, ಅಲ್ಲಿವರೆಗೂ ಹೆಂಗ ನೆರಳಲ್ಲಿ ಇಲ್ಲೇ ಮೆಲ್ಕ್ ಹಾಕೊಂಡಿರ್ತಾವ ತೋಟದಲ್ಲಿ ಅಂದ್ಕೊಂಡು ನಾನ್ ಸುಮ್ನೆ ಬಂದೆ. ಹಾ ಏನಪ್ಪ ಮಾಡೋದು ಒಂದು ಗೊತ್ತಾಗ್ತಿಲ್ವಲ್ಲ.
ಆ ಮ್ಯಾಗ್ಲು ಪಟ್ಟೆಲಿ ತರಣಿ ಕಾಳು ಹಾಕ್ತೀನಂತ ಹೇಳಿದ್ದೆ, ಅದನ್ನ ಹಾಕ್ತಾ ಹಾಕಿಲ್ವ ಇನ್ನು?
ನೋಡಿ ಇವಳು ಕೇಳ್ತಿರೋದು ಇನ್ಯಾವಾಗ ಕೇಳ್ತಾಳೆ ಇವಳು. ಅಲ್ ಕಣೆ, ಆ ತರಣಿ ಕಾಳು ಹಾಕಿಲ್ ಕಣೆ, ಅವೆರಡು ಪಟ್ಟೆಗೂ ತರಣಿ ಕಾಳು ಹಾಕನಂತಾನೆ ಈಟತ್ತರ್ಗು ಕಾಯ್ಕೊಂಡಿರೋದು ಈ ಹುಡುಗಂಗೆ. ಅವೆರಡು ಪಟ್ಟೆಗೆ ಹಾಕ್ಬಿಟ್ರೆ ಅತ್ಲಾಗ ಸಮಾಧಾನ ಆಗ್ಬಿಡತ್ ನನ್ಗೂ ಅತ್ಲಾಗಿ. ಹ್ಮ್ ಮಳೆ ಹೋಗ್ಬಿಟ್ರೆ ಏನ್ ಮಾಡೋಣ?
ತಾತ ತಾತ ಏನ್ ಗೊತ್ತೇನ್ ತಾತ? ತಾತ ನಾನು ಬರ್ತೀನಿ ನಿನ್ ಜೊತೆ ಇದ್ರತ್ರ ಹೊಲ್ದತ್ರ, ನನ್ಗೂ ಕರ್ಕೊಂಡ್ ಹೋಗ್ ತಾತ ಪ್ಲೀಸ್ ಕಣ್ ತಾತ. ನಾನು ನಿನ್ ಜೊತೆ ಹೆಸರು ಕಾಳು ಹಾಕ್ತೀನಿ ಕಣ್ ತಾತ, ಪ್ಲೀಸ್ ಕಣ್ ತಾತ.
ಅಪ್ಪ ಮಾತ್ ಕೇಳಬೇಕು ನೀನು, ನಿನ್ಗೋಸ್ಕರ ನೀನು ಮಾಡ್ತಿರೋದು. ನೀನ್ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಬಿಸಿಲಲ್ಲೆಲ್ಲ ಹಂಗ ಆಡ್ಬಾರ್ದು, ಸುಮ್ಕಿರು. ಹ್ಮ್ ಆ ಚಪ್ಲಿ ಗಿಪ್ಲಿ ಎಲ್ಲ ಬಿಟ್ಟು ಹೊಲ್ದಲ್ಲೆಲ್ಲ ಹಂಗೆ ಬರೀ ಕಾಲಲ್ಲೆಲ್ಲ ತಿರ್ಗಾಡ್ತಿರ್ತೀಯ. ಮತ್ತೆ ಆ ಅವು ಗೋರಿ ಕಲ್ಗಳು ಅವು ಇವು ಒಕ್ಕಿ ಮತ್ತೆ ಸುಮ್ಕೆ ಆ ಹೋದ್ಸಲಿ ಮಾಡ್ಕೊಂಡಿದ್ದೆ ನೋಡು, ಆ ಗೋರಿ ಕಲ್ ಒಕ್ಬಿಟ್ಟು ಎಲ್ಲ ಕಿವ ಎಲ್ಲ ಮಾಡ್ಕೊಂಡು ಅಯ್ಯೋ ಅಂದಿದ್ದೆ ನೋಡು. ಮತ್ತೆ ತಿಂಗ್ಳಾಂಗಟ್ಲೆ ಅನ್ನಿಸ್ಬಿಟ್ಟಿದ್ಯಾ ಹೋದ್ಸಲಿ ನೀನು. ಏನು ಬೇಡ ಕಣ್ ಸುಮ್ನಿರಪ್ಪ, ನೀನು ಮಂತವ ಆರಾಮಾಗಿ ಇರೋದ್ ಕಲಿ ನೀನು, ಅಲ್ಲೆಲ್ಲ ಬರ್ಬೇಡ ನೀನು.
ಹಾ ತಾತ ಪ್ಲೀಸ್ ಕಣ್ ತಾತ, ನಾನು ಬರ್ತೀನಿ ಕಣ್ ತಾತ, ನನಗೂ ಕರ್ಕೊಂಡ್ ಹೋಗ್ ತಾತ. ತಾತ ಇವತ್ತು ಬೇಕಾದ್ರೆ ನಾನು ಶೂ ಹಾಕೊಳ್ತೀನಿ ಕಣ್ ತಾತ, ಚಪ್ಲಿ ಹಾಕೊಳಲ್ಲ ಶೂನೇ ಹಾಕೊಳ್ತೀನಿ ಕಣ್ ತಾತ, ಪ್ಲೀಸ್ ಕಣ್ ತಾತ, ನನಗೂ ಕರ್ಕೊಂಡ್ ಹೋಗ್ ತಾತ. ನನಗೂ ಹೊಲ್ದತ್ರ ಬರೋದಕ್ ಸಖತ್ ಇಷ್ಟ ಕಣ್ ತಾತ, ಪ್ಲೀಸ್ ಕಣ್ ತಾತ, ಮೂ ಅಂತ ತಾತ.
ಸುಮ್ಕಿರ್ಲ ಪಾಪ, ತಲೆ ತಿನ್ಬೇಡ. ಹೋದ್ರೆ ಆಗುತ್ತತ್ಲ, ಕರ್ಕೊಂಡ್ ಹೋಗ್ತೀನಿ ಕಣ್, ಸುಮ್ನಿರು. ಇನ್ನು ನಿಮ್ಮ ಅಪ್ಪ ಏನೇ ಬಂದಿಲ್ಲ ಟ್ಯಾಕ್ಟ್ರಿ ತಗೊಂಡು, ನೀನು ಹುಡ್ಗ ಪ್ರಾಣ ತಿಂತಿದ್ಯಾ ನನ್ಗೆ, ಹೋಗೋಣ ಹೋಗೋಣ ಅಂತ.
ಹಾ ತಾತ, ಅಲ್ಲಿ ನೋಡಿಲಿ, ಅಪ್ಪಾಜಿಗೆ ನೀನು ನೆನ್ಪ್ ಮಾಡ್ಕೊಳ್ತಿದ್ದೆ ಈಟತ್ತರ್ಗು, ಅಲ್ಲಿ ಅಪ್ಪಯ್ಯ ಬಂತು, ಬರಲ್ಲ ಅಂತಿದ್ದೆ ನೋಡು, ಬಂತು ಅಪ್ಪಯ್ಯ.
ಯಾಕಪ್ಪ ನೀನು ಹೆಸ್ರು ಕಾಳೆಲ್ಲ ಹಾಕೋದಕ್ಕೆಲ್ಲ ರೆಡಿ ಮಾಡ್ಕೊಂಡು ನಿಂತಿರ್ತೀನಿ ಕಂಡ್ಲಪ್ಪ ಅಂತ ಹೇಳೋದ್ ಹೇಳ್ಬಿಟ್ಟು ನೀನು ಸುಮ್ನೆ ನಿಂತಿದ್ಯಾ? ನಡಿ ಹೋಗೋಣ ಅರ್ಜೆಂಟಾಗಿ, ಬೇಗ. ನಾನು ನಮ್ದಕ್ಕೆ ಒಂದ್ ಸ್ವಲ್ಪ ಹೆಸ್ರು ಕಾಳೆಲ್ಲ ಚೆಲ್ಬಿಟ್ಟು ತಿರ್ಗಾ ಒಂದ್ ಸ್ವಲ್ಪ ಇಲ್ಲೇ ಪಕ್ಕದಲ್ಲಿ ಆ ಇವ್ರದಕ್ಕೆ ಗಂಗಣ್ಣವ್ರದ್ದು ಬೇರೆ ಹೋಗ್ಬೇಕು, ಇನ್ನೊಂದ್ ಎರಡು ಪಟ್ಟೆ ಬೇರೆ ಹೊಡ್ಕೊಂಬರ್ಬೇಕು. ಬಾರಪ್ಪ ಬೇಗ ಅರ್ಜೆಂಟಾಗಿ ಹೋಗ್ಬೇಕು. ನಾನ್ ನೀನ್ ಬೈತೀಯ ಅಂತ ಅರ್ಧಕ್ಕೆ ಬಿಟ್ಟು ಬಂದೆ ಕಣಪ್ಪ ಅವ್ರದ್ದು.
ಇಲ್ ಕಂಡ್ಲ ಪಾಪ, ಎಲ್ಲ ರೆಡಿ ಮಾಡ್ಕೊಳಂತಾನೆ ಅವಾಗ್ಲೇ ನೋಡ್ದೆ. ಇನ್ ತಿರ್ಗಾ ನಿನ್ನೆ ಮೊನ್ನೆ ಹಂಗೆ ಬರ್ದಂಗ್ ಉಳ್ಕೊಂಡ್ಬಿಟ್ರೆ ಏನಪ್ಪ ಮಾಡೋಣ? ಅದು ಕತ್ಲಾಗಿ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ಹೊಲ್ದ ಹತ್ರನೇ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲೇ ಕೂತ್ಕೊಳ್ತಿದ್ದೆ. ಇವಾಗ ನಡಿ, ಇನ್ನೇನ್ ತಗೊಂಡ್ ಹೋಗೋದು ಅಷ್ಟೇನೆ. ಚೀಲದಲ್ಲ ಐತೆ ಹೆಸರು ಕಾಳು, ಹಂಗೆ ಒಂದ್ ಬಕೆಟ್ ತಗೊಂಡ್ ಹೋದ್ರೆ ಆಯ್ತು. ಅದೆಷ್ಟೊತ್ತಾಗುತ್ತೆ ನಡಿಯ. ಒಂದ್ ಎರಡ್ ಪಟ್ಟೆ ಹೆಸರು ಕಾಳನ್ನ ಒಂದ್ ಸ್ವಲ್ಪ, ಇನ್ನೊಂದ್ ಪಟ್ಟೆ ಇನ್ನೊಂದ್ ಎರಡ್ ಪಟ್ಟೆ ತರಣಿ ಕಾಳು ಹಾಕ್ಬಿಟ್ಟು ಬಂದ್ಬಿಡೋಣ ಅತ್ಲಾಗಿ.
ಹ್ಮ್ ಸರಿ ಕಣಪ್ಪ, ಆಯ್ತು ನಡ್ರಿ ಹೋಗೋಣ ಅತ್ಲಾಗಿ, ಟ್ಯಾಕ್ಟ್ರಿಲೇ ಬಾ ಅತ್ಲಾಗಿ. ಆ, ಅಮ್ಮ ಹಂಗೆ ಒಂದ್ ಎರಡ್ ಲೀಟರ್ದ ನೀರಿನ ಬಾಟ್ಲಿಲಿ ಆ ನೀರ್ ತುಂಬ್ಕೊ ಕೊಡಮ್ಮ ಹಂಗೆ. ಆ, ಬಾಯಾರ್ ಸುತ್ಬಿಡುತ್ತೆ ಆ ಟ್ಯಾಕ್ಟ್ರಿಲಿ ಕೆಲಸ ಮಾಡ್ತೀವಿ ನೋಡು, ಬಿಸ್ಲಿಗೂ ಅದಕ್ಕೂ ಬಾಯಾರ್ಸಂಗ ಆಗ್ಬಿಡುತ್ತೆ. ನೀರ್ ತುಂಬ್ಕೊಡಮ್ಮ ಅಪ್ಪ ಹಿಂಗ್ ಕೈಲಿ.
ಅಪ್ಪ ಅಪ್ಪ ನಾನು ಬರ್ತೀನಿ, ನನ್ಗೂ ಕರ್ಕೊಂಡೋಗಪ್ಪ.
ಲೇ ಪಾಪ, ನೀನ್ ಇನ್ನೇನು ಆಡಕ ಬರ್ತೀಯಾ? ಆ
ಇಲ್ಲಿ ಬಿಡ್ಲ ಪಾಪ ಅತ್ಲಾಗಿ, ಬರ್ಲಿ ಅತ್ಲಾಗಿ, ಇನ್ನೇನ್ ಮಾಡೋಣ? ಯಾಕೋ ಅವಾಗ್ಲಿಂದ ಆಟ ಮಾಡ್ತಾ ಕುಂತಾನ ಅವನು. ಆ ಮತ್ತೆ ತಿರ್ಗಾ ನಾವ್ ಆ ಕಡೆ ಹೋದಾದ್ಮೇಲೆ ಅವ್ರ ಅಜ್ಜಿ ಜೊತೆ ಜಗಳ ಮಾಡೋದು, ಆಟ ಮಾಡ್ಕೊಂಡ್ ಕೂತ್ಕೊಳ್ಳೋದು, ಅದು ಇದು ಮಾಡ್ತಾನೆ. ಇನ್ನೇನು ನಾವ್ ಬಿಟ್ಟೋದ್ರುನು ಹುಡುಗರ ಜೊತೆ ಅಲ್ಲಿ ಇಲ್ಲಿ ಬಿಸ್ಲಲ್ಲಿ ಆಟ ಆಡಕ್ ಹೋಗ್ತಾನೆ. ನಡಿ ಅತ್ಲ ಕರ್ಕೊಂಡ್ ಹೋಗೋಣ.
ಹ್ಮ್, ಸರಿ ಕಣ್ ಬರ್ರಪ್ಪ, ಆ ಟ್ಯಾಕ್ಟ್ರಿ ತೆಗಿತೀನಿ ನಾನು. ಅದೆಲ್ಲ ಹೆಸ್ರು ಕಾಳು ಹಂಗೆ ಆ ಬಕೆಟ್ ಅವೆಲ್ಲ ಹೆಸ್ರು ಕಾಳೆಲ್ಲ ಚೆಲ್ಲೋದಕ್ಕೆ ಬಕೆಟ್ ಎಲ್ಲ ತಗೊಂಡು ಎತ್ಕೊಂಡು ಬರ್ರಿ ಬೇಗ.
ಟೀ ಏನಾರ ಕಾಯಿಸಿದ್ಯಾ ನೀನು?
ಕಣ್ರಿ ಯಾಕೆ?
ಏನಿಲ್ಲ, ಟೀ ಏನ್ ಕುಡಿಯಲ್ಲ ಇವಾಗ, ಪುರ್ಸೊತ್ತಿಲ್ಲ ಏನಿಲ್ಲ. ಅದೆಂತದ ಪ್ಲಾಸ್ಕೋ ಎಂತದ್ರಲ್ಲಿ ಹಾಕೊಡ್ತೀಯಲ್ಲ, ಹ್ಮ್ ತಣ್ಣಗಾಗ್ದಲ್ಲೇ ಇರಂತದ್ದು ಅದ್ರಲ್ಲಿ ಹಾಕೊಡೆ, ಹಂಗೆ ನೀರಿನ ಜೊತೆ ತಗೊಂಡ್ ಹೋಗ್ತೀವಿ. ಆಮೇಲೆ ಅಲ್ಲೇನೆ ಹೊಲ್ದತ್ರ ಟೀ ಕುಡ್ಕೊಂಡ್ ಒಂದ್ ಗಳಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತೀವಿ.
ಸರಿ ಕಣ, ಆಯ್ತು ಹೇಳು. ಎಲ್ಲ ಹಾಕು, ಒಂದ್ ಬ್ಯಾಗಲ್ಲಿ ಕೊಡ್ತೀನಿ, ತಗೊಂಡ್ ಹೋಗುವಂತೆ.
ನಿನ್ ಕಂಡು ಏನ್ ಮಾಡ್ತಿದ್ಯಾ? ಒಡಗೆ ಬೇಗ ಹಾಕೊಡು. ಹಾಕೊಡ್ತೀನಂತ ಸುಮ್ನೆ ನಿನ್ ಕಂಡೆ ಇನ್ನೂ ನೋಡ್ತಿದ್ದಾಳೆ ಅಕ್ಕ. ಒಡಗ್ ಒಡಗ್ ಬೇಗ. ಪಾಪ ಹೆಸರು ಕಾಳೆಲ್ಲ ನಾನೇ ಚೆಲ್ತೀನಿ, ನೀನು ಟ್ಯಾಕ್ಟ್ರಿ ತಗೊಂಡು ಉಕ್ಕೆ ಹೊಡಿ ಹೋಗಪ್ಪ, ಟೈಮ್ ಆಗ್ಬಿಡುತ್ತೆ.
ಇಲ್ಲ ಕಣ್ ತಡಿಯಪ್ಪ, ಒಂದ್ ಚೋಡಿ ಆಗೈತೆ ಉಕ್ಕೆ ಹೊಡೆದು, ಇನ್ನೇನು ಇನ್ನೊಂದ್ ಚೋಡಿ ಹೊಡ್ಕೊಂಬಂದ್ರೆ ಆಗುತ್ತೆ. ತಡಿ, ನೀನು ಒಬ್ನೇ ಅದೆಷ್ಟಂತ ಚಲ್ತಿ ಆಗಲ್ಲ.
ಅಪ್ಪ ಅಲ್ಲಿ ಹೆಸರು ಕಾಳಿನ ಚೀಲ ಇಟ್ಟಿದೀನಿ ನೋಡು ಬದಿ ಮೇಲೆ, ಈ ಬಕೆಟ್ ತಗೊಂಡ್ ಹೋಗ್ಬಿಟ್ಟು ತುಂಬ್ಕೊಂಬ ಒಡಗಿಲ್ಲಿ ಖಾಲಿ ಆಯ್ತು. ಬಿರ್ಬಿರ್ನೆ ಹಾಕೊಟ್ರೆ ನಿಮ್ಮ ಅಪ್ಪ ಚೆಲ್ಲುತ್ತೆ.
ಸರಿ ಕಣ ತಾತ, ಆಯ್ತು ತುಂಬ್ಕೊಂಬರ್ತೀನಿ ತಡಿ.
ಜಾಸ್ತಿ ತುಂಬ್ಕೊಂಬರಕ್ ಹೋಗ್ಬೇಡ ಕಣ, ಒಂದ್ ಅರ್ಧ ಬಕೆಟ್ ತುಂಬ್ಕೊಂಬ ಸಾಕು. ಆ ನಿನಗೆ ಎತ್ತಕ್ಕಾಗಲ್ಲ ಮತ್ತೆ.
ಯಾರಿಗ್ ತಾತ ಎತ್ತಕ್ಕಾಗಲ್ಲ ಅಂತ ಹೇಳ್ತಿರೋದ್ ನೀನು? ಆ ತಾತ, ನಾನ್ ಪೂರಾ ಬಕೆಟ್ ಎಷ್ಟೈತೆ ಅಷ್ಟು ತುಂಬ್ಕೊಂಡ್ ಬಂದ್ಬಿಡ್ತೀನಿ ಬೇಕಾದ್ರೆ ಮನ್ಸು ಮಾಡಿದ್ರೆ. ನೀನ್ ಹೇಳ್ತಿದ್ಯ ಅಂತ ಅರ್ಧ ಬಕೆಟ್ ತುಂಬ್ಕೊಂಡ್ ಬರ್ತೀನಿ ಅಷ್ಟೇ.
ಓ ಓ ಸರಿ ಕಣಪ್ಪ, ಆಯ್ತು, ತಪ್ಪಾಯ್ತು ಕಣ. ಈಗ ಪೂರಾ ಬಕೆಟೆ ತುಂಬ್ಕೊಂಬರ್ತೀಯ, ಆದ್ರೆ ಇವಾಗ ಬೇಡ, ಒಂದ್ ಅರ್ಧ ಬಕೆಟ್ ತುಂಬ್ಕೊಂಬ ಸಾಕು.
ಇಲ್ಲ ಪಾಪ ಕುಮಾರಣ್ಣ, ಆ, ಇಲ್ಲಿದೆಯಲ್ಲ, ನಾನು ಅಲ್ಲಿ ನಾನು ಎಲ್ಲ ಹೆಸರು ಕಾಳೆಲ್ಲ ಚೆಲ್ಲೋದಕ್ಕೆ ಎಲ್ಲ ಹೊಲ್ದತ್ರ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲಿ ಕಾಯ್ಕೊಂಡಿದ್ದೀನಿ. ನೀನು ಇಲ್ಲಿ ಬಂದಿದ್ಯಲ್ಲ ಮಾರಾಯ. ಏ, ಬಾರಪ್ಪ, ಒತ್ತಾಯ್ತು ಹೋಗೋಣ. ಆ, ದೇವರಾಜಣ್ಣ ಆಯ್ತು ತಡಿ, ನಾನು ಹೇಳ್ ಬಂದಿದ್ದೆ ತಾನೇ ನಿನ್ಗೆ. ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ, ಏನ್ ಮಾಡೋಣ ಹೇಳು. ನಮ್ದುನು ಒಂದ್ ವಾರದಿಂದ ನಾವು ತರಣಿ ಕಾಳಾಗ್ಲಿ ಹೆಸರು ಕಾಳಾಗ್ಲಿ ಏನು ಚೆಲ್ಲಿಲ್ಲ. ಹ್ಮ್ ಇನ್ನೊಂದ್ ಎರಡೇ ಎರಡು ಪಟ್ಟಿ ಇದ್ದು ಅಷ್ಟೇ. ಇದೊಂದ್ ಪಟ್ಟೆ ಐತೆ ಬಾಕಿ, ಇದೊಂದ್ ಮುಗಿಸ್ಕೊಂಡತ್ಲಾಗಿ ಬಂದ್ಬಿಡ್ತೀವಿ. ಆ, ನೀನ್ ಹೋಗಿರು ಅಲ್ಲಿ. ಇನ್ನೇನ್ ತಗೊಂಡ್ ಹೋಗಿದ್ಯಲ್ಲ ಹೊಲ್ದತ್ರನೇ ಎಲ್ಲ ರಾ- ಆ, ಎಲ್ಲ ಹೆಸರು ಕಾಳೆಲ್ಲ ಇಟ್ಕೊಂಡಿದ್ಯಲ್ವಾ, ಇನ್ನೇನ್ ಬರ್ತೀನಿ, ಇನ್ನೊಂದ್ ಹತ್ತು ನಿಮಿಷ ಬಂದೇ ಬಿಟ್ಟೆ. ಇದ್ ಮುಗಿಸ್ಕೊಂಡು ನಿಮ್ದಕ್ಕೇನೆ ಇವಾಗ. ಆ, ಲೇ ಕುಮಾರಣ್ಣ, ಲೇ ಒತ್ತಾಗುತ್ ಕಡ್ಲ ಪಾಪ, ಲೇ ಬಾರಪ್ಪ ಬಿರ್ಬಿರ್ನೆ ನಿಮ್ದು ಮುಗಿಸ್ಕೊಂಡು. ಇದ್ಯಾಕಲ್ಲ ಪಾಪ ಹಿಂಗ್ ಮಾಡ್ಬಿಟ್ಟೆ ಈ ವರ್ಷ. ಥೋ ಹೋಗು, ನೀನ್ ಮೊದ್ಲೇ ಒಂದ್ ಮಾತು ಹೇಳಿದ್ರೆ ನನಗೆ ನಾನು ಎಲ್ಲಾನು ರೆಡಿ ಮಾಡ್ಕೊಂಡ್ ಬರ್ತಿರ್ಲಿಲ್ಲ ಕಳ್ಳ ಪಾಪ. ಹೆಸರು ಕಾಳೆಲ್ಲ ಮಂತಾವ್ಲ ಇಟ್ಟು ಬರ್ತಿದ್ದೆ. ಬೇಕಾದ್ರೆ ನಾಳೆ ಬರ್ತೀನಿ ಅಂದ್ರೆ ನಾನು ಸುಮ್ನೆ ನಾಳೆನೇನೆ ಬೇಕಾದ್ರೆ ಹಾಕಿಸ್ತಿದ್ದೆ. ನೋಡಿ ಇವಾಗ ಎಂತ ಕೆಲ್ಸ ಆಗೋಯ್ತು. ಆ, ದೇವರಾಜಣ್ಣ, ಇನ್ನೇನಾಗೈತಂತ ಹಿಂಗ್ ಆಡ್ತಿದ್ಯಾ ನೀನ್ ಇವಾಗ? ನಮ್ಮನ್ನ ಮುಗಿಸ್ಕೊಂಡು ಇವಾಗ ನಿಮ್ದಕ್ಕೆ ಬರ್ತೀನಂತ ಹೇಳ್ತಿದೀನಿ, ತಿರ್ಗಾ ಅನುಮಾನ ನಿನ್ಗೆ. ಆ ಒಂದ್ ಮಾತು ಹೇಳದಾದ್ಮೇಲೆ ನಾನು ಆ, ಬಂದೇ ಬರ್ತೀನಂತ ಹೇಳ್ತೀನಿ ತಾನೇ ನಿನ್ಗೆ. ನಮ್ದು ನೀ ಎರಡ್ ಪಟ್ಟೆ ಐತೆ ಮುಗಿಸ್ಕೊಂಡ್ ಬರ್ತೀನಂತ ನಿಮ್ಗೆ ಹೇಳೇ ಬಂದಿದೀನಿ. ಆದ್ರೂ ನೀವ್ ಹಿಂಗ್ ಆಡ್ತಿದ್ರಲ್ಲ, ಇನ್ ಮುಗೀತು ಸುಮ್ನಿರ್ರಿ, ಹಂಗ ಆಡ್ಬೇಡ್ರಿ.
ಪಾಪ ದೇವರಾಜ, ನಮ್ದು ಆಯ್ತ್ ಕಡ್ಲಲ್ಲಿ, ಎರಡ್ ಪಟ್ಟೆ ಇದ್ದು ಇನ್ನೇನು ಮುಗ್ದೆ ಹೋಯ್ತು, ತರಣಿ ಕಾಳು ಚೆಲ್ಲಾಯ್ತು, ಎಲ್ಲ ರೆಡಿ ಆಯ್ತು ಕಣ್ಣ ಪಾಪ. ಹಾ, ಇದೊಂದ್ ಪಟ್ಟೆ ಮುಗಿಸ್ಕೊಂಡತ್ಲಾಗಿ ನಿಮ್ದಕ್ ಬರ್ತಾನ್ ಕಣಿ ಹೇಳು.
ತಕೊಂಡ್ ರಂಗಜ್ಜ, ಈ ಪಟ್ಟೆಗೆ ಹೆಸರು ಕಾಳೆಲ್ಲ ಚೆಲ್ಲ ಆಯ್ತಾ, ಎಲ್ಲ ರೆಡಿ ಆಯ್ತಾ?
ಕಣ್ಲ ಪಾಪ, ಇದೊಂದ್ ಮೂಲೆ ಆಯ್ತು ಅಷ್ಟೇ ಕಣೋ. ಇದೊಂದ್ ಮೂಲೆ ಚೆಲ್ ಬಿಟ್ರೆ ಇನ್ನೇನು ಇನ್ನೊಂದು ಆ, ಚೋಡಿ ಉಕ್ಕೆ ಹೊಡ್ಕೊಂಡ್ ಬಂದ್ಬಿಟ್ರೆ ಮುಗ್ದೆ ಹೋಯ್ತು, ಇನ್ನೇನು ಇಲ್ಲ ನಮ್ದು. ಇನ್ನೇನ್ ಮನೆಗ್ ಹೊಲ್ಟು ನಾವು. ಹಾ, ಜಾಸ್ತಿ ಏನಿಲ್ಲ, ಇನ್ನೇನು ಮುಗಿಸ್ಕೊಂಡು ನಿಮ್ದಕ್ ಬರ್ತಾನ್ ಕಣಿ ಹೇಳು.
ಹ್ಮ್, ಸರಿ ಕಣ, ಆಯ್ತು ರಂಗಜ್ಜ ಹಂಗಾರೆ. ಆ, ಬೇಗ ಕಳ್ಸ್ ರಂಗಜ್ಜ ಹಂಗೆ. ಆ, ನಾನ್ ಬೇರೆ ನಾಳೆ ಬೇರೆ ಎಲ್ಲೋ ನೆಂಟ್ರ ಮನೆಗೆಲ್ಲ ಹೋಗ್ಬೇಕು ಅರ್ಜೆಂಟು, ಇವತ್ತತ್ಲ ಮುಗ್ಸ್ ಹೋಗ್ಬಿಡೋಣಂತ.
ಮಾಡಲ್ಲ ಪಾಪ, ಎಲ್ಲಾರ್ದು ಒಂದೇ ಸಲ ನೆನೆ ಒಂದೇ ಸಮನೆ ನೆನೆ ಹೋಗ್ಬೇಕಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಎಲ್ಲಾರು ಒಂದೇ ಸಲ ಕರೀತಾರ ಕಣೋ. ಮಿಕ್ಕಿ ಟೈಮು ಟ್ಯಾಕ್ಟ್ರಿ ಮಂತಾವಲೆ ನಿಂತಿರುತ್ತೆ. ಇವಾಗ ಏನಂದ್ರೆ ಇವಾಗ ಮುಂಗಾರ ಅಲ್ವಾ, ಇವಾಗ ಮಳೆ ಬರ್ತಿರುತ್ತೆ. ಈ ಟೈಮಲ್ಲಿ ಎಲ್ಲಾರು ಮುಂಗಾರ ಹಾಕ್ಸೋದು ಅದೇ ಟೈಮ್ ಹತ್ತತ್ರ ಮ- ಆ, ಜಾಸ್ತಿನೇ ಆಗೋಯ್ತು. ಆದ್ರೂ ಇನ್ನೇನ್ ಮಾಡ್ತೀಯ ಹೇಳು, ಒಂದ್ ಸ್ವಲ್ಪ ಮಳೆ ಬರುವಾಗ ನೋಡ್ಕೊಂಡು ಹೆಚ್ಚು ಕಮ್ಮಿ ಹಾಕ್ಬೇಕಲ್ಲ. ಹಂಗಾಗಿ ಒಬ್ರ ಮೇಲೆ ಒಬ್ರು ಎಲ್ಲಾರು ಒಂದೇ ಸಲ ಕರೀತಾರೆ. ಹೆಂಗ ಆ, ಬಿಡು, ಇನ್ನೇನ್ ಮುಗ್ದೆ ಹೋಯ್ತಲ್ಲ, ಇನ್ನೇನ್ ನಮ್ದಾದ್ರೆ ನಿಮ್ದಕ್ ಬಂದ್ರೆ ಇನ್ನೇನು ನಿಮ್ದು ಆಗ್ಬಿಡುತ್ತೆ, ತಲೆ ಯಾಕೆ ಕೆಡ್ಸ್ಕೊಂತೀಯ.
ಅಲ್ಲ ಕಣ ದೇವರಾಜಣ್ಣ, ನಿಮ್ದು ಎಷ್ಟ್ ಪಟ್ಟೆ ಇರೋದು? ಆ ಮೂರ್ ಪಟ್ಟೆ ಅಂತಿದ್ದೆ, ಮೂರ್ ಪಟ್ಟೆ ಆಯ್ತಾ ಏನೋ ಎರಡ್ ಪಟ್ಟೆನಾ? ನಮ್ದು ಇನ್ನೆಷ್ಟ್ ಐತ್ಲ ಪಾಪ, ಮೂರ್ ಪಟ್ಟೆ ಇದಾವೆ. ಮೂರ್ ಪಟ್ಟೆಯಿಂದ ಒಂದು ಒಂದೂವರೆ ಎಕರೆ ಆಗುತ್ತೆ. ಹ್ಮ್ ಒಂದೂವರೆ ಎಕರೆ ಐತೆ. ಇನ್ನೊಂದು ಮುಗಿಸ್ಕೊಂಡ್ ಬಂದ್ಬಿಡುತ್ತೆ ಬಾರಪ್ಪ ಬಿರ್ಬಿರ್ನೆ ಅತ್ಲಾಗಿ.